Hi, welcome to Shaaru's Kitchen. ಇವತ್ತಿನ ರೆಸಿಪಿ ಪಾನಿಪುರಿಗೆ ಪುರಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಬೌಲ್ಗೆ ಒಂದು ಕಪ್ಪು ಚಿರೋಟಿ ರವೆ, ಸಣ್ಣ ರವೆ ಬರುತ್ತಲ್ಲ ಅದು, ಹಾಗೆ 2 ಸ್ಪೂನು ಮೈದಾ ಹಿಟ್ಟು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ಥರ ಕಲಿಸ್ಕೋಬೇಕು. ಚಪಾತಿ ಹಿಟ್ಟು ಹೇಗೆ ಕಲಿಸ್ತೀವೋ ಆ ಥರ ಕಲಿಸ್ಕೊಂಡು ಇಟ್ಕೋಬೇಕು. ಇವಾಗ ನೋಡಿ, ಇದು ಕರೆಕ್ಟಿದೆ. ಈ ಹದಕ್ಕಿದ್ರೆ ಸಾಕು. ನೋಡಿ, ಈ ಥರ ಸಾಫ್ಟಾಗಿದ್ದರೆ ಸಾಕು. ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಮುಚ್ಚಳ ಮುಚ್ಚಿ ಒಂದು ಹಾಫ್ ಆನ್ ಅವರ್ ಆದರೂ ನೆನೆಯೋಕ್ಕೆ ಬಿಡಬೇಕು. ಇವಾಗ ಹಾಫ್ ಆನ್ ಅವರ್ ಆಗಿದೆ, ರವೆ ಎಲ್ಲ ನೆಂದಿದೆ ಚೆನ್ನಾಗಿ. ಇವಾಗ ಮತ್ತೆ ಒಂದು ಸಲ ಈ ಥರ ಚೆನ್ನಾಗಿ ಕಲಸ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ನಾದ್ಕೋಬೇಕು. ಇವಾಗ ಇದನ್ನು ನೋಡಿ, ಈ ಥರ ಉಂಡೆ ಥರ ಮಾಡಿ ಇದನ್ನ ಚಪಾತಿ ಹೇಗೆ ಲಟ್ಟಿಸ್ತೇವೆ ಆ ಥರ ದೊಡ್ಡದಾಗಿಯೇ ಲಟ್ಟಿಸ್ಕೊಂಡು ನಾನು ಇವಾಗ ಇದಕ್ಕೆ ಮುಚ್ಚಳ ಇರುತ್ತಲ್ಲ, ಯಾವುದಾದ್ರೂ ಬಾಕ್ಸಿನ ಮುಚ್ಚಳ, ಕ್ಯಾಪು ಆ ಥರದ್ದು ತಗೊಂಡು ಕಟ್ ಮಾಡ್ಬೋದು. ಇವಾಗ ನೋಡಿ, ಮೈದಾ ಹಿಟ್ಟು ಹಾಕಿ ಇವಾಗ ಇದನ್ನು ಲಟ್ಟಿಸ್ಕೊತಾ ಇದ್ದೀನಿ. ಇಲ್ಲಾಂದರೆ ಯಾವುದಾದ್ರೂ ಬೌಲ್ ಇದ್ದರೆ, ಚಿಕ್ಕ ಬೌಲ್ ಇದ್ದರೆ ಅದರಲ್ಲೇನಾದರೂ ಶೇಪ್ ಮಾಡ್ಕೋಬೋದು. ಇವಾಗ ನನ್ನ ಹತ್ರ ಈ ಥರ ಚಿಕ್ಕ ಬೌಲ್ ಇದೆ ನೋಡಿ. ಈ ಥರ ದಪ್ಪ ಆದರೆ ಸಾಕು, ಇಷ್ಟಾದರೆ ಸಾಕು. ಇದು ನೋಡಿ, ಈ ಥರ ಚಿಕ್ಕ ಬೌಲ್ ಇದೆ ನನ್ನ ಹತ್ರ, ಆ ಥರದ್ರಲ್ಲಿ ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವ ಥರ ಬೇಕಾಗುತ್ತೋ ನೋಡಿ ಆ ಥರದಲ್ಲಿ ಮಾಡ್ಕೊಳ್ಳಿ. ಇದೇ ಥರ ಶೇಪ್ ಬೇಕಂತೇನಿಲ್ಲ, ಎಗ್ ಶೇಪ್ ಬರುತ್ತಲ್ಲ ಆ ಥರನಾದರೂ ಮಾಡ್ಕೋಬೋದು. ನೋಡಿ, ಇಷ್ಟಿದ್ರೆ ಸಾಕು. ಇವಾಗ ಇನ್ನೊಂದು ಥರದಲ್ಲಿ ಇಷ್ಟು ಚಿಕ್ಕ ಚಿಕ್ಕದು ಉಂಡೆ ಮಾಡಿಕೊಂಡು ಇದನ್ನ ಈ ಥರ ಚಿಕ್ಕ ಚಿಕ್ಕ ಪುರಿ ಥರ ಲಟ್ಟಿಸ್ಕೋಬೇಕು. ನಿಮಗೆ ಯಾವ್ದು ಬೇಗ ಆಗುತ್ತೋ ಆ ಥರದ್ದು ಮೆಥಡಲ್ಲಿ ಮಾಡ್ಕೊಳ್ಳಿ. ತುಂಬ ಗರಿ ಗರಿ ಗರಿಯಾಗಿ ಬರ್ತವೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆ ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಆಲ್ರೆಡಿ ಎಣ್ಣೆ ಕಾದಿದೆ. ಇವಾಗ ಪುರಿನ ಈ ಥರ ಒಂದೊಂದು ಎಣ್ಣೆಯಲ್ಲಿ ಕರಿಯೋಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ನೀಟಾಗಿ ಉಬ್ತಾ ಇದ್ದಾವೆ ಅಂತ. ನೋಡಿ, ತಾವೇ ಹಾಗೆ ಉಬ್ತಾ ಇದ್ದಾವೆ. ನೋಡಿ, ಇವಾಗ ಇದನ್ನ ತಿರುಗಿಸಿ ಈ ಥರ ಹಾಕಿ ಎರಡು ಸೈಡು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಡೀಪ್ ಫ್ರೈ ಮಾಡ್ಕೋಬೇಕು. ಇವಾಗ ನೋಡಿ, ಆಲ್ರೆಡಿ ಪೂರಿ ಎಷ್ಟು ಚೆನ್ನಾಗಿ ನೀಟಾಗಿ ಕರೆದಿದ್ದಾವೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಒಂದು ಹಾಗೆ ತೋರಿಸ್ತೀನಿ ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದ್ದಾವೆ ಅಂತ.
ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ. ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.